ಹಾಯ್, ಎಲ್ಲರಿಗೂ ನಮಸ್ಕಾರ, ಶುಭ ಮಧ್ಯಾಹ್ನ ಎಲ್ಲರಿಗೂ. Maruti Nayaka ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಒಂದು ಬಿಗ್ ಬಾಸ್ನ ಅಪ್ಡೇಟ್ ಏನಪ್ಪ ಅಂತಂದರೆ, ನಿನ್ನೆ ಕೊಟ್ಟಂಥ ಟಾಸ್ಕ್ನ, the villain big boss ಕೊಟ್ಟಂಥ ಟಾಸ್ಕ್ನ ಗಿಲ್ಲಿ ಅಚ್ಚುಕಟ್ಟಾಗಿ ನಿಭಾಯಿಸ್ತಾನೆ. ಅದ್ರ ಜೊತೆ ಕಾವ್ಯನ ಕೂಡ ಅಳಿಸೋಕೆ ಟ್ರೈ ಮಾಡ್ತಾನೆ, ಅಳಿಸ್ತಾನೆ 100% ಆಗಿ. ಸೊ ಇವತ್ತು ಇನ್ನೊಂದು ಟಾಸ್ಕ್ ಕೊಡ್ತಾರೆ. ಅದು ಗಿಲ್ಲಿಗೆಲ್ಲ, ರಜಿತ್ ಮತ್ತು ಅಶ್ವಿನಿ ಗೌಡ ಅವ್ರಿಗೆ. ಏನಪ್ಪ ಅಂದರೆ, ಹೇರ್ಸ್ಗೆ ಪೇಂಟ್ ಹಾಕೋದು, ಬಣ್ಣ ಹಚ್ಕೊಳ್ಳೋದು ರಜಿತ್ ಅವ್ರಿಗೆ ಕೊಡ್ತಾರೆ. ರಜಿತ್ ಅವರು ಹೋಗಿ ಕೇಳಬೇಕು ಯಾರು ತಗೊಳ್ತೀರಾ ಅಂತ. ಅದನ್ನ ಕಾವ್ಯ ಅವರು ಒಪ್ಕೊಳ್ತಾರೆ. ಅದೇ ಥರ ಅದನ್ನು ಕೂಡ ಚಾಲೆಂಜ್ನ ಕಂಪ್ಲೀಟ್ ಮಾಡ್ಕೊಳ್ತಾರೆ ಕಾವ್ಯ ಅವರು. ಸೊ ಅಶ್ವಿನಿ ಗೌಡ ಅವ್ರಿಗೆ ಏನು ಬರುತ್ತೆ ಅಂದರೆ, ಲೋಗೋ ಹಾಕ್ಸ್ಕೋಬೇಕು. ಬಿಗ್ ಬಾಸ್ನ ಒಂದು ಲೋಗೋ ಟ್ಯಾಟೋ ಹಾಕ್ಸ್ಕೋಬೇಕು. ಆ ಲೋಗೋ ಟ್ಯಾಟೋನ ರಘು ಅವ್ರು ಹಾಕ್ಸ್ಕೋತಾರೆ ನನ್ನ ಪ್ರಕಾರ. ಅದು ಕೂಡ ಇವತ್ತಿನ ಎಪಿಸೋಡಲ್ಲಿ ನೋಡ್ಬೋದು. ಸೊ ಆಮೇಲೆ ಗಿಲ್ಲಿ ಬಗ್ಗೆ ಹೇಳ್ಬೇಕಂತಪ್ಪ ಅಂತಂದರೆ, ಗಿಲ್ಲಿಯ ಒಂದು ನಿಯತ್ತು, ಕಾವ್ಯ ಅವ್ರನ್ನ ಏಳಿಸ್ತಾ ಇದ್ದೀನಿ, ಅಳಿಸ್ತಾ ಇದ್ದೀನಿ ಅಂತೇಳಿ ಅವರು ಇನ್ನೂ ಬಿರಿಯಾನಿನ ಊಟ ಮಾಡಿಲ್ಲ. ಅದೇ ಒಂದು ಅವನ ನಿಯತ್ತು. ಸೊ ಅವನ ಒಳ್ಳೆಯ ಗುಣ. ದಯವಿಟ್ಟು ಗಿಲ್ಲಿಗೆ ಸಪೋರ್ಟ್ ಮಾಡೋಣ ನಾವು. ಇನ್ನೊಂದು ಟಾಸ್ಕ್ ಕೂಡ ಇರುತ್ತೆ. ಎಲ್ಲ ಒಂದು ಮನೆಯವ್ರು ಸೇರಿ ವಿಲನ್ ಅಂತೇಳಿ ಒಂದು ಮೆಣಸಿನಕಾಯಿ, ಹಸಿಮೆಣಸಿನ್ಕಾಯಿ ಸರ ಮಾಡಿರ್ತಾರೆ. ಸೊ ವಿಲನ್ ಅಂತೇಳಿ ಯಾರಿಗೆ ಹಾಕ್ಬೇಕಂತ ಒಂದು ಟಾಸ್ಕ್ ನಡೆಯುತ್ತೆ ಎಲ್ಲರ ಮಧ್ಯೆ. ಸೊ ಅದರಲ್ಲಿ ಆಲ್ಮೋಸ್ಟ್ ಆಲ್ ಗಿಲ್ಲಿ ಮತ್ತು ರಕ್ಷಿತ್ಗೆ ತುಂಬ ಹಾಕ್ತಾರೆ. ಯಾಕಪ್ಪ ಅಂದರೆ ಅವರೇ ಒಂದು ರೂಲ್ಸ್ ಬ್ರೇಕ್ ಮಾಡಿದ್ದಾರೆ, ಅವರೇ ಈ ಮನೆಯಲ್ಲಿ ವಿಲನ್ ಆಗಿ ಕಾಣ್ತಾ ಇದ್ದಾರೆ ಅಂತೇಳಿ. ಸೊ ಅತಿ ಹೆಚ್ಚು ಆ ಒಂದು ಟಾಸ್ಕಲ್ಲಿ ವೋಟಿಂಗ್ ಬರೋದು ಗಿಲ್ಲಿಗೆ ಮತ್ತು ರಕ್ಷಿತ್ ಅವರಿಗೆ. ಸೊ ಅದು ಕೂಡ ನಡೆಯುತ್ತೆ ಟಾಸ್ಕ್. ಸೊ ಎಲ್ಲನೂ ಇರುತ್ತೆ.
ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದೆ ಗಿಲ್ಲಿಯವರಿಗೆ the villain ಅಂತಂದೇಳಿ. ನೋಡಿ, ಮೆಣಸಿನ್ಕಾಯಿ ಸರ ಕೊಳ್ಳಲಿದೆ. ಆಮೇಲೆ ರಕ್ಷಿತ್ ಅವ್ರಿಗೂ ಕೂಡ ಇದೆ. ವಿಲನ್ ಪಟ್ಟವನ್ನು ಕಟ್ತಾರೆ ಅವರು ಈ ಮನೆಯಲ್ಲಿ. ಹಾಗೆ ರಘು ಅವರು ಕೂಡ ಈ ಲೋಗೋ ಟಾಟನ ಹಾಕ್ಸ್ಕೋತಾರೆ, ಬಿಗ್ ಬಾಸ್ ಲೋಗೋ ಟಾಟನ. ಆಮೇಲೆ ಕಾವ್ಯ ಅವರು ಕೂಡ ನಾನು ಹೇಳ್ದಾಗೆ ಪೇಂಟಿಂಗ್ ಹಾಕ್ಸ್ಕೊಳ್ತಾ ಇದ್ದಾರೆ. ಸೊ ನೋಡಿ ಬಿಗ್ ಬಾಸ್ನ ಗೈಸ್.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ, ಹಾಗೆ ಬಿಗ್ ಬಾಸ್ನ ಅಪ್ಡೇಟ್ಸ್. ಸೊ ಮುಂದಿನ ಅಪ್ಡೇಟ್ಸ್ಗಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much guys, bye bye.